ಹಾಯ್ ಫ್ರೆಂಡ್ಸ್, ದಿನ ಎದ್ದೇಳೋ ಥರ ಮಾಮೂಲಿ ಏಳುವರೆಗೆದ್ದೆ, ಆದರೂ ತುಂಬ ಲೇಟಾಗಿತ್ತು. ಹಾಗೆ ಹೊರಗಡೆ ಬಂದು ನೋಡುವಾಗ ಮಳೆ. ಆದರೆ ಮನೆ ಹತ್ರ ಎಲ್ಲ ಶೀಟ್ ಹಾಕ್ಸ್ಬೇಕಿತ್ತು. ಯಾವಾಗಲೂ ಅಣ್ಣ ಬಂದು ಹೋಗ್ತಾಯಿದ್ರು, ಅವರು ಬೇಗನೆ ಬಂದು ನೋಡಿ ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು. ಆದರೆ ಅವ್ರು ಕೆಲಸ ಮಾಡೋಕ್ಕೆ ನೋಡಿದರೆ ಕರೆಂಟೇ ಇರಲಿಲ್ಲ. ಆದರೆ ಬೆಳಗ್ಗೆ ಬೇಗ ಬಂದಿದ್ದಾರೆ ನೋಡಿ. ಆದರೆ ಯು ಪಿ ಎಸ್ಸಲ್ಲಿ ನಮ್ಮದು ಏನು ಎಚ್ ಪಿ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಕಮ್ಮಿ ಇರೋದ್ರಿಂದ ಅವರು ಯು ಪಿ ಎಸ್ಸಲ್ಲಿ ಮಾಡೋಕ್ಕಾಗಲ್ಲ, ಕರೆಂಟೇ ಬೇಕಾಗಿತ್ತು. ಹಾಗಾಗಿ ಅವ್ರು ಕೆಲಸ ಮಾಡ್ತಾಯಿರಲಿಲ್ಲ. ಹಾಗೆ ನನ್ನ ಮನೆ ಕೆಲಸ ಇದ್ದೇ ಇರುತ್ತಲ್ವ, ಹಾಗೆ ಕಸ ಗುಡಿಸ್ತಾ ಇದ್ದೆ, ಮಾಮೂಲಿ ನೀರು ಕುಡಿತಿದ್ದೆ. ಇವತ್ತು ನಮ್ಮ ಮಮ್ಮಿ ಸ್ವಲ್ಪ ಕಾಫಿ ಜಾಸ್ತಿ ಮಾಡಿದ್ದೀನಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಕಸ ಕುಡಿಯೋದು ಬಿಟ್ಟು ಕಾಫಿ ಕುಡಿತಾ ಕೂತಿದ್ದೀನಿ ನೋಡಿ ಈಗ. ಹಾಗೆ ಅಕ್ಕ ಒಳಗಡೆ ಚಪಾತಿ ಮಾಡ್ತಾಯಿದ್ಲು, ನಾನು ಹೋಗಿ ವೀಡಿಯೋ ಮಾಡ್ತೀನಿ ಅಂತ ಹೋಗಿದ್ದಕ್ಕೆ ಸ್ಟಾಪ್ ಮಾಡಿದ್ಲು ನೋಡಿ, ಮಾಡೋದನ್ನೇ ಸ್ಟಾಪ್ ಮಾಡಿದ್ಲು ನನ್ನನ್ನು ನೋಡ್ತಾ. ಹಾಗೆ ಆಮೇಲೆ ಹಂಗೆ ಕಂಟಿನ್ಯೂ ಮಾಡ್ತಾ ಹಾಗೆ ಚಪಾತಿ ಬೇಯಿಸ್ತಾ ಇದ್ವಿ. ನಮ್ಮ ಅಪ್ಪಾಜಿಗೆ ಹೇಳ್ತಿದ್ದೆ, ವೀಡಿಯೋ ಮಾಡು ನಾನು ಕೆಲಸ ಮಾಡ್ತೀನಿ ಅಂತ. ನಮ್ಮ ಅಪ್ಪಾಜಿ ನಂಗೆ ಆಗಲ್ಲ ನೀನೇ ಮಾಡು ಅಂತ ಹೇಳಿದ್ದಕ್ಕೆ ನಾನೇ ಮಾಡ್ತಾ ನಿಂತ್ಕೊಂಡೆ. ಹಾಗೆ ಚಪಾತಿನೂ ಆಯಿತು. ಬಾಗಿಲಿಗಿನ್ನೂ ನೀರು ಹಾಕಿರಲಿಲ್ಲ, ಮನೆಯಲ್ಲಿ ಮುಂದೆ ಕೆಲಸ ಮಾಡ್ತಿದ್ರಲ್ಲ ಅಂತೇಳಿ. ಹಾಗೆ ಬಾಗಿಲಿಗೆ ನೀರು ಹಾಕೋಣ ಅಂತ ಹೋದೆ. ಹಾಗೆ ನಮ್ಮಪ್ಪ ಮಾತಾಡ್ತಾಯಿದ್ರು, ನನಗೆ ರಂಗೋಲಿ ಬಿಡೋಕ್ಕೆ ಬರಲ್ಲ, ಹಾಗೆ ಚಾಪೀಸಲ್ಲಿ ಹಾಗೆ ಚಿತ್ರ ಬಿಡಿಸಿದ್ದೀನಿ ನೋಡಿ. ಇದೇ ಥರ ಡೈಲಿ ಇದೇ ಥರ ನಮ್ಮ ಮಮ್ಮಿ ಯಾವಾಗಲೂ ಹೇಳ್ತಿರುತ್ತೆ ರಂಗೋಲಿ ಬಿಡ್ಸೋದು ಕಲೀರಿ ಅಂತ, ಅದಂತೂ ಆಗಲೇ ಇಲ್ಲ ಇಷ್ಟು ವರ್ಷ ಆದ್ರೂ. ಹಾಗೆ ಮನೆ ಹತ್ರ ಗಿಡಗಳನ್ನ ನೆಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಪ್ಪಾಜಿ ಬಂದ್ವಿ. ನೋಡಿ ಗಿಡಗಳು ಇಷ್ಟೊಂದೆಲ್ಲ ಹಂಗೆ ಇದೆ, ತಂದಿಟ್ಟಿತ್ತು, ಒಂದಿನ ನೆಟ್ಟೇ ಇರಲಿಲ್ಲ. ಅದಕ್ಕೆ ತುಂಬ ದಿನ ಇಡೋದೇನು ಅಂತೇಳಿ ನೆಡೋಕ್ಕೆಲ್ಲ ರೆಡಿ ಆದ್ವಿ. ನಮ್ಮ ಅಪ್ಪಾಜಿ ಹೇಗಿದ್ದಿದ್ರು, ಸ್ವಲ್ಪ ಹಂಗೆ ಮಳೆ ಉದುರ್ತಾ ಇತ್ತು, ಹಾಗಾಗಿ ಜಾಸ್ತಿ ಗಿಡಗಳು ನೆಡೋಕ್ಕಾಗಲಿಲ್ಲ. ಈಗೊಂದು ಸ್ವಲ್ಪ ನೆಟ್ಟಿದ್ದೀವಿ. ಇದನ್ನ ನೆಟ್ಟಿ ಕಂಪ್ಲೀಟ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಆಗ ನೋಡಿ.